ತಮಿಳ್ ಪಿಕ್ಚರ್ಸು, ತೆಲುಗು ಪಿಕ್ಚರ್ಸ್ ಹಿಂದಿಗೆ ಡಬ್ ಆಗುತ್ತಲ್ವ, ಶ್ರೀದೇವಿ ಮೂವೀಸು ಅದೆಲ್ಲ, ಅದರಲ್ಲಿ ಹಿಂದಿ ವಾಯ್ಸ್ನವ್ರು ಬರ್ತಾಯಿದ್ರು.
ಹಾಂ,
ನನಗೆ ಪಿಕ್ಚರೇ ಬೇಡ, ಪಿಕ್ಚರ್ ಮಾಡಿದರೆ ತಾನೇ ನಿನಗೆ ಕಮ ಕಮಿಷನ್ ಕೊಡಬೇಕು, ಪಿಕ್ಚರೇ ಬೇಡ. ನಾನು ನಮ್ಮ ತಂದೆಗೆ ಹೇಳಿದರು, ನಾವು ನನ್ನ ಮಗಳು ಕರ್ಕೊಂಡೋಗಿ ಮದುವೆ ಮಾಡಿಬಿಡ್ತೀನಿ, ನನಗೆ ಬೇಕಾಗಿಲ್ಲ. ಒಂದು ಚಿಕ್ಕ ಊರಿನಿಂದ ಚಿಕ್ಕ ಫ್ಯಾಮ್ಲಿಯಿಂದ ಬಂದವ್ರಿಗೆ ಅವರಿಗೆಲ್ಲ ನಮಗೆ ಅದು ವಿಚಿತ್ರವಾಗಿರುತ್ತೆ. ಆದರೆ ಪಾರ್ಟೀಸು ಅದು ಇದು ನಮಗೆ ನಾವು ಆಗಲಿಲ್ಲ.
ಹೊಸದು ಅನ್ಸ್ಬಿಡುತ್ತೆ ಅದು. ಆ ಕಲ್ಚರ್ ನಮ್ಮ ಸೌತ್ ಇಂಡಿಯನ್ಸ್ ಅಲ್ವಲ್ಲ ಅಮ್ಮ.
I have become so popular in Tamil. With that I came. Kannada ಬಂತು, ಮಲಯಾಳಂ ಬಂತು, ಎಲ್ಲ. ಬೆಸಗೆ ಪಿಕ್ಚರಲ್ಲಿ, ಬೆಸಗೆ ಪಿಕ್ಚರ್ನ ಅವ್ರಿಗೆ ಸತ್ಯಪ್ರಿಯ ಅಂತ ಹೆಸರು ಅವ್ರಿಗೆ ಹಿಡಿಸ್ಲಿಲ್ಲ ಗೋಪಾಲ್ ಲಕ್ಷ್ಮಣ್ ಅವ್ರಿಗೆ. ಅನುರಾಧ ನಕ್ಷತ್ರದಲ್ಲಿ ಸ್ಟಾರ್ಟ್ ಮಾಡಿದ್ರು ಆ ಪಿಕ್ಚರ್ನ, ಬೆಸುಗೆ ಪಿಕ್ಚರ್ನ. ಸೊ ಅನುರಾಧ ಅಂತ ಹೆಸರು ನನಗಿಟ್ಬಿಟ್ರು.
ನೀವು ಧರ್ಮಸೆರೆಯಿಂದ ಸತ್ಯಪ್ರಿಯ ಅಂತಾನೆ ಕರ್ನಾಟಕ ಕನ್ನಡದಲ್ಲೂ ಆಗಿದ್ದ ಅಲ್ಲೂ?
ಧರ್ಮಸೆರೆಯಲ್ಲಿ ಸತ್ಯಪ್ರಿಯ ಮಾಡಿದ್ದೆ, because I insisted. ಏನಕ್ಕೆಂದರೆ ಎಲ್ಲ ನನ್ನ ಅಕೌಂಟ್ಸು, ಅಗ್ರಿಮೆಂಟ್ಸು ಏನೇ ಆಗಲಿ, ಎಲ್ I C ಗಿಲ್ I C ಏನೇ ಇದ್ರೂ ಸತ್ಯಪ್ರಿಯ ಅಂತಲೇ ಇದೆ.
ನೂರೊಂದು ನೂರೊಂದು ನೆನಪು.
ಈ ಥರ ಹಿಂದಿ ಪಿಕ್ಚರು ಮಾಡ್ತಾಯಿದ್ದೀವಿ ನಾವು, ನೀವು ಮಾಡಬೇಕು ಅಂತ. ಫ್ರೀಯಾಗಿದ್ದೀವಲ್ಲ, ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ, ನಾನು ಅಪ್ಪ ಹೋಗಿದ್ವಿ. ಅಲ್ಲಿ ಕಮಿಟ್ ಆಗಿ ಶೂಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಇಲ್ಲಿ ಕಾಲೇಜ್ ತೆಗೆದಾಯ್ತು, ಓಪನ್ ಆಗಿದೆ ಎಮ್ಮೆದು.
ಅಯ್ಯೋ, ಎಮ್ ಎದು.
So I couldn't come back, I have to finish.
ಅಯ್ಯೋ,
ಅದು ಕಮಿಟ್ಮೆಂಟ್ ಅಲ್ವಾ, ಅದು ಮಾಡಿದೆ.
ಅದು ಕಮಿಟ್ಮೆಂಟ್ ಇತ್ತು. ಅದು ಯಾವ ಫಿಲ್ಮ್ ಅಮ್ಮ? ಫಿಲ್ಮ್
ಬಾಲಕ್ ಧ್ರುವ್, ಧ್ರುವನ್ ಸ್ಟೋರಿ ಇದೆಯಲ್ಲ, ಧ್ರುವ ನಕ್ಷತ್ರ, ಅವನ ಸ್ಟೋರಿನಲ್ಲಿ ಸುರುಚಿ ಕ್ಯಾರೆಕ್ಟರ್ ಮಾಡಿದೆ.
ಹಾಂ ದಾ ಓ, ಡೈರೆಕ್ಟ್ರು ಡೈರೆಕ್ಟ್ರಮ್ಮ ಡೈರೆಕ್ಟ್ರು.
ಮಲತಾಯಿ, Himmat Dave, is a Gujarati director.
okay, ಎಷ್ಟು ದಿವಸ ಮಾಡಿದ್ರಿ? ಎಲ್ಲಿ ಮಾಡಿದ್ರಿ? ಎಷ್ಟು ದಿವಸ ಮಾಡಿದ್ರಿ?
Bombay ಬಾಂಬೆಲಿ.
ಬಾಂಬೆಲೆ ಎಷ್ಟು ದಿವಸ ಮಾಡಿದ್ರಿಮ್ಮ?
It went about three four months, four five months.
So ಅಪ್ಪ ಅಮ್ಮಂದೆಲ್ಲ ಮನೇಲಿ ಸಪೋರ್ಟ್ ಇತ್ತು ನೀವು ಆ್ಯಕ್ಟ್ ಮಾಡೋದಕ್ಕೆ?
ಹಾಂ, ಅಪ್ಪ ನಮ್ಮ ಜೊತೆಲೇ ಇದ್ದರು, ನನ್ನ ಜೊತೆಲೇ ಇದ್ದರು.
ಓಕೆ, ಅಲ್ಲ ಅವರೇನು ಮಾಡುವಂಥ ಮೀನ್
ಏನೂ ಇಲ್ಲ, ಆರ್ಟಿಸ್ಟ್ ಆರ್ಟಿಸ್ಟ್ ಫ್ಯಾಮ್ಲಿ, ಅದರಿಂದ
ಫ್ಯಾಮ್ಲಿ ಅಲ್ವಾ? ಸೊ ಹೇಗಿತ್ತಮ್ಮ ಫಸ್ಟ್ ಟೈಮ್ ಅಂತಂದರೆ ಡ್ಯಾನ್ಸ್ಗೆಲ್ಲ ನೀವು ಮೇಕಪ್ ಹಾಕಿರ್ತೀರ ಅಫ್ಕೋರ್ಸ್, ಬಟ್ ಸಿನಿಮಾಗೆ ಸ್ಕ್ರೀನ್ಗೆ ಅಂತ ಮೇಕಪ್ ಹಾಕಿ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡಿದ್ದ ಆ ಮೂಮೆಂಟ್ ಹೇಗಿತ್ತು?
ಹ್ಞೂ ಅಲ್ಲಿ ಮೇಕಪ್ಪೇ ಬೇರೆ, ಕಾಸ್ಟ್ಯೂಮ್ಸೇ ಬೇರೆ, ಹೇರ್ ಡ್ರೆಸ್ಸಸ್ ಬೇರೆ, ಅದೆಲ್ಲ ನನಗೆ ತುಂಬ ವಿಚಿತ್ರವಾಗೇ ಇರೋದು. ಆ್ಯಕ್ಚುಲಿ ನನಗೆ ನಿಂತ್ಕೊಳ್ಳೋಕ್ಕೂ ಬರ್ತಿತ್ತಿಲ್ಲ, ನಡೆಯೋದು ಅಂದರೆ ಸ್ಟೈಲ್ ಇರುತ್ತಲ್ವ, ಒಂದು ಹೀರೋಯಿನ್ ಆದರೆ ಈ ಥರ ನಿಂತ್ಕೋಬೇಕು, ಈ ಥರ ಒಂದು ಬಾಡಿ ಲ್ಯಾಂಗ್ವೇಜ್ ಅದೆಲ್ಲ ಬರ್ತಿತ್ತಿಲ್ಲ.
ಕರೆಕ್ಟ್ ಕರೆಕ್ಟ್, ಅದಕ್ಕೊಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತಲ್ಲ,
ಏ ಅಂತ ನಿಂತ್ಕೊಳ್ಳುವೆ, ಅವರೇ ಹೇಳ್ಕೊಡೋರು. ಅದೇ ಥರ ಡಾನ್ಸ್ ಮಾಡೋವಾಗ ಒಂದು ನಮಗೆ ಇದು ಇರುತ್ತಲ್ವ, ಇಷ್ಟದ್ರಲ್ಲೇ ನಾವು ಮಾಡಬೇಕು ಅಂತ ರೆಸ್ಟ್ರಿಕ್ಷನ್ ಇರುತ್ತಲ್ವ, ನಾನು ಹೊರಗಡೆ ಹೋಗ್ಬಿಡ್ತಾ ಇದ್ದೆ.
ಒಂದು ಒಂದು ರಿಸ್ಟ್ರಿಕ್ಷನ್ ಇರುತ್ತಲ್ಲ,
ಆವಾಗ ಫ್ರೇಮ್ ಔಟ್ ಆಗ್ತಾ ಇದ್ದೆ.
ಫ್ರೇಮ್ ಔಟ್ ಆಗ್ತಾಯಿದ್ರಿ.
ಆ ಫ್ರೇಮ್ ಒಳಗಡೆನೇ ಮಾಡಬೇಕು ಅಂತ ನಮ್ಗೆ ಗೊತ್ತಾಗಿರಲಿಲ್ಲ. ಆವಾಗ ಡಾನ್ಸ್ ಮಾಸ್ಟ್ರು ಕರ್ಕೊಂಬಂದು ಕ್ಯಾಮ್ರಲ್ಲಿ ತೋರಿಸ್ಬಿಟ್ಟು, ಇದು ನೋಡು, ಇದು ಫ್ರೇಮು, ಇಷ್ಟರಲ್ಲಿ ನೀನು ಇರಬೇಕು, ಇದಕ್ಕೆ ಮೇಲೆ ಹೋದ್ರಿಂದ ನೀನು ಔಟ್ ಆಗ್ತೀಯ ಅಂತ ಹೇಳಿ ಈ ಥರ ಎಲ್ಲ ಹೇಳ್ಕೊಟ್ಟಿದ್ರು, ಕಲಿಸ್ಕೊಟ್ರು.
ಕಲಿಸ್ಕೊಟ್ರು.
ಯಾ,
ವಂಡರ್ಫುಲ್ ವಂಡರ್ಫುಲ್.
ಆ್ಯಂಡ್ ಇದು ಎಟ್ the same time ಅದರಲ್ಲಿ ಒಂದು ಕ್ಲೈಮ್ಯಾಕ್ಸಲ್ಲಿ ಇದು ಹುಚ್ಚು ಹುಚ್ಚಾಗಿ ಆಗೋಗ್ಬಿಡ್ತಾಳೆ ಇವಳು, ಈ ಕ್ಯಾರೆಕ್ಟ್ರು.
ಈ ಕ್ಯಾರೆಕ್ಟ್ರು
ಆವಾಗ ನಗಬೇಕು, ಅಳಬೇಕು, ಮಾ ಡೈಲಾಗ್ ಮಾತಾಡಬೇಕು, ಕಿರ್ಚಬೇಕು, ಈ ಥರ ಎಲ್ಲ ಇತ್ತು. ನನಗೆ ಅಳೋಕೆ ಬರ್ತಿದ್ದಿಲ್ಲ. ನಗ್ತಾ ಅಳೋದು, ಅಳು ಅಳ್ತಾ ನಗೋದು ಈ ಥರ ಬರ್ತಿತ್ತಿಲ್ಲ ನನಗೆ. ಆವಾಗ ನಮ್ಮ ಡೈರೆಕ್ಟರ್ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅವರು. ನಿಜವಾಗ್ಲೂ credit goes to him, whatever I did in that movie.
Nice nice.
And after that I I didn't want to stay in Bombay.
ಅದೇನೋ ಒಂದು ಕಾಂಟ್ರಾಕ್ಟ್ ಏನೋ ಮಾಡ್ಕೊಂಡಿದ್ರು, ಅದೇನೋ ಕನ್ಫ್ಯೂಷನ್
ಹಾಂ, ಕಾಂಟ್ರಾಕ್ಟ್ ಮಾಡಿಕೊಂಡ್ರೆ, ಎಸ್, ಸೆವೆನ್ ಇಯರ್ಸ್ ಕಾಂಟ್ರಾಕ್ಟ್ ಮಾಡ್ಕೊಂಡು. ಆವಾಗ ಒಂದು ಹೇಮಮಾಲಿನಿಗೆ ಕಾಂಟ್ರಾಕ್ಟ್ ಮಾಡಿ, ಅವರು ಅವ್ರ ಹೆಸರೇನೋ ಇರೋದು, ಅವ್ರು ಕಾಂಟ್ರಾಕ್ಟ್ ಮಾಡಿ ಇಟ್ಕೊಂಡ್ರಲ್ಲ ಆವಾಗ ಅದು ಫ್ಯಾ ಪಾಪ್ಯುಲರ್ ಆಗಿತ್ತು ಆವಾಗ.
ಓಕೆ
ಯಾರಾದರೂ ಸೌತ್ ಇಂಡಿಯನ್ ಆರ್ಟಿಸ್ಟ್ ಬಂದರೆ ಕಾಂಟ್ರಾಕ್ಟ್ ಸೈನ್ ಮಾಡಿಸ್ಕೊಳ್ಳೋದು, because that girl also may become Hema Malini ಅಂತ.
ಕಾಂಟ್ರಾಕ್ಟ್ ಸೈನ್ ಮಾಡಿಸೋದು, ಆ ಬ್ರ್ಯಾಂಡ್.
ಹಾಂ, I didn't like their behaviour whatever.
okay,
ಒಂದು ಚಿಕ್ಕ ಊರಿನಿಂದ ಚಿಕ್ಕ ಫ್ಯಾಮ್ಲಿಯಿಂದ ಬಂದವ್ರಿಗೆ ಅವರಿಗೆಲ್ಲ ನಮಗೆ ಅದು ವಿಚಿತ್ರವಾಗಿರುತ್ತೆ. ಅದು ಪಾರ್ಟೀಸು ಅದು ಇದು ನಮಗೆ ನಾವು ಆಗಲಿಲ್ಲ.
ಹೊಸದು ಅನ್ಸ್ಬಿಡುತ್ತೆ ಅದು. ಆ ಕಲ್ಚರ್ ನಮ್ಮ ಸೌತ್ ಇಂಡಿಯನ್ಸ್ ಅಲ್ವಲ್ಲ ಅದು.
ಆವಾಗ ಇದೇ ಥರ ಸೆವೆನ್ ಇಯರ್ಸ್ ಹೆಂಗೆ ನಾವು ಕಂಟಿನ್ಯೂ ಮಾಡೋದು, ಆಗೋದಿಲ್ಲ ಅಲ್ವಾ? ಆವಾಗ ನಮ್ಮ ಪ್ರೊಡ್ಯೂಸರು ಡೈರೆಕ್ಟ್ರು ಕಾಂಟ್ರಾಕ್ಟ್ ಹಾಕಿದ್ದು ಬೇರೆಯವನು, The person who has taken me from from Andhra, that was he was a financier distributor, something like that.
Middle man. ಹಾಂ, Okay.
Okay, producer is different.
Oh,
So he he has given me to that producer for that character. Okay, ಅದೇ ಅದೇ ರೀತಿ he he will be doing various movies and he will be using me and taking money from my middle man ಥರ.
ಅದೇ ಮಿಡ್ಲ್ ಮ್ಯಾನ್ ಥರ.
ಆವಾಗ ನಮಗೆ ಹಿಡಿಸ್ಲಿಲ್ಲ ಅಲ್ವಾ? ಆವಾಗ ಪ್ರೊಡ್ಯೂಸರ್ ಡೈರೆಕ್ಟ್ರು ಅವರು ನಮಗೆ ಹೇಳ್ಕೊಟ್ರು, ನೀನು ಹೇಳಿಬಿಡಿ, ನನಗೆ ಪಿಕ್ಚರೇ ಬೇಡ, ಪಿಕ್ಚರ್ ಮಾಡಿದರೆ ತಾನೇ ನಿನಗೆ ಕಮ ಕಮಿಷನ್ ಕೊಡಬೇಕು, ಪಿಕ್ಚರೇ ಬೇಡ. ನಾನು ನಮ್ಮ ತಂದೆಗೆ ಹೇಳಿದರು, ನಾವು ನನ್ನ ಮಗಳನ್ನ ಕರ್ಕೊಂಡು ಹೋಗಿ ಮದುವೆ ಮಾಡಿಬಿಡ್ತೀನಿ, ನನಗೆ ಬೇಕಾಗಿಲ್ಲ ಅಂತ ಹೇಳಿ ನೀವು ನೀವು ಹೇಳಿ, ಆವಾಗ ನಾವು ಫೋರ್ಸ್ ಮಾಡ್ತೀವಿ ಅವನ್ನ, ನಮ್ಮ ಪಿಕ್ಚರ್ ಅರ್ಧದಲ್ಲಿ ನಿಂತಿದೆ, ಅದು ಮುಚ್ಚಲೇಬೇಕು ಅಂತ ನಾವು ಫೋರ್ಸ್ ಮಾಡ್ತೀವಿ.
ಸಿನಿಮಾ ಇಂಡಸ್ಟ್ರಿ ಬೇಡ.
Then he has to cancel the agreement. ಆ ಥರ ಹೇಳಿ we did the drama. ನಮ್ಮ ತಂದೆ ಹೇಳಿಬಿಟ್ರು, ನನ್ನ ಮಗಳಿಗೆ ಪಿಕ್ಚರ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, we will go back ಅಂತ ಹೇಳಿ. ಆವಾಗ ಅವರು, ನಾವು ನಮ್ಮ ಪಿಕ್ಚರ್ ಅರ್ಧದಲ್ಲಿ ನಿಂತೋಗ್ಬಿಡುತ್ತೆ, ನಾವೇನು ಮಾಡ್ತೀವಿ ಅಂತ ಹೇಳಿ ಅವನಿಗೆ ಫೋರ್ಸ್ ಮಾಡಿ he had to compel ಮಾಡಿ ಆ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡಿಬಿಟ್ಟು ಆಮೇಲೆ ಬೇಡ ಬಾಂಬೆನೇ ಬೇಡ ಅಂತ ಓಡಿ ಬಂದ್ಬಿಟ್ಟಿದ್ದೀನಿ.
ಪಾಪ ನೀವು ತೊಗೊಂಡಿದ್ದು ರೆಮ್ಯುನರೇಷನ್ ಅವ್ರಿಗೆ ಕೊಟ್ಬಿಟ್ರಿ ಅಂತ ಕೇಳ್ಪಟ್ಟೆ.
ಫುಲ್ ರೆಮ್ಯುನೇಷನ್ ಅವರೇ ತಗೊಂಡ್ರು, ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್.
ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲ,
ಆಗಿನ ಕಾಲದಲ್ಲಿ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ it's quite big amount.
very big amount. Full ಅವ್ರಿಗೆ ಕೊಟ್ಬಿಟ್ಟು ಬಂದ್ರಿ.
Fantastic, fantastic, such a nice nature. ನೋಡಿ, ಅದೇ ನಮ್ಮ ಸಂಸ್ಕಾರ ಅನ್ನೋದು, ನಮ್ಮ ದಕ್ಷಿಣ ಭಾರತದ ಸಂಸ್ಕಾರ ಅನ್ನೋದು.
ಇಲ್ಲ, ಅಲ್ಲಿಂದ ಬಂದರೆ ಸಾಕು ಅನ್ಸ್ಬಿಡ್ತಲ್ವ ನಮಗೆ.
ಕರೆಕ್ಟ್. ಅಂದರೆ ನಾವು ದುಡ್ಡಿಗೆ ಪ್ರಾಧಾನ್ಯತೆನೇ ಕೊಟ್ಟಿಲ್ಲ ನೋಡಿ ನಿಜವಾಗ್ಲೂ, ಅದು ನಿಮ್ಮ ಒಳ್ಳೆತನ ಅದೇ.
ಈ ಇಲ್ಲಿವರೆಗೂ, ಈ ನಿಮಿಷವರೆಗೂ ದುಡ್ಡಿಗೆ ಪ್ರಾಧಾನ್ಯತೆ ಇಲ್ಲ.
ಫ್ಯಾಂಟಾಸ್ಟಿಕ್. ಆ್ಯಂಡ್ ನನಗೆ ಇನ್ನೊಂದು ನಿಮ್ಮ ಬಗ್ಗೆ ಕೇಳಲೇಬೇಕು ಬಿಫೋರ್ ಬೇರೆ ಟಾಪಿಕ್ ಹೋಗೋಕ್ಕೆ ಮುಂಚೆ. ಕನ್ನಡ ತಗೊಳ್ಳಿ, ತೆಲುಗು ತಗೊಳ್ಳಿ, ತೆಲುಗು ಅಫ್ಕೋರ್ಸ್ ನಿಮ್ಮ ಮದರ್ ಟಂಗು, ತಮಿಳ್ ತಗೊಳ್ಳಿ, ನೀವು ಕರ್ನಾಟಕದವ್ರಿಗೆ ಇವ್ರು ಕನ್ನಡದವರ ಅನ್ನೋ ಡೌಟು, ತಮಿಳ್ನವ್ರಿಗೆ ನೀವು ತಮಿಳ್ನವರು ಅನ್ನೋ ಒಂದು ಕನ್ಫರ್ಮೇಷನ್ನು. ಅಂದರೆ ಎಲ್ಲ ಭಾಷೆನೂ ಅಷ್ಟು ಸ್ಪಷ್ಟವಾಗಿ ಕಲ್ತು ಮಾತಾಡ್ತೀರಾ ನೀವು. ಹ್ಯಾಟ್ಸ್ ಆಫ್ ನಿಮಗೆ. ಒಂದು ಭಾಷೆ ಮೇಲೆ ನೀವು ಕೊಡೋ ಗೌರವಕ್ಕೆ ಕೈ ಎತ್ತಿ ಮುಗಿಬೇಕು ನಿಜವಾಗ್ಲೂ.
Thank you.
ಎಷ್ಟೊಂದು ಜನಕ್ಕೆ ಆ ಕನ್ನಡ ನಮ್ಮ ಭಾಷೆ ಆಗಲಿ ಅಥವಾ ಯಾವುದೇ ಯಾರೇ ಭಾಷೆಯವರಾಗಲಿ ಆ ಭಾಷೆಗಳು ಮಾತಾಡೋಕೆ ಯೋಚನೆ ಮಾಡ್ತಾರೆ. ನೀವು ಎಲ್ಲ ಲ್ಯಾಂಗ್ವೇಜ್ನು ನೀವೇ ಡಬ್ ಮಾಡಿ.
ಹಿಂದಿ ಮರ್ತು ಬಿಟ್ಟಿದ್ದೀರಾ? ನಾನು ಹಿಂದಿ ಹಿಂದಿ ಪಿಕ್ಚರ್ಸ್ಗೆ ನಾನು ಡಬ್ ವಾಯ್ಸ್ ಕೊಡ್ತಾ ಇದ್ದೆ ಇಲ್ಲಿ ಚೆನ್ನೈಲಿ.
ಹಿಂದಿ ಅಪ್ಪ ಅಪ್ಪ ಲೋಕಲ್ ಚೆನ್ನೈಯಲ್ಲಿ.
ಯಾಕೆ ತಮಿಳ್ ಪಿಕ್ಚರ್ಸು, ತೆಲುಗು ಪಿಕ್ಚರ್ಸ್ ಹಿಂದಿಗೆ ಡಬ್ ಆಗುತ್ತಲ್ವಾ, ಶ್ರೀದೇವಿ ಮೂವೀಸ್ ಅದೆಲ್ಲ, ಅದರಲ್ಲಿ ಹಿಂದಿ ವಾಯ್ಸ್ ನಾನು ಕೊಡ್ತಾ ಇದ್ದೆ.
ಹಾಂ ಅಮ್ಮ, ಹೆಂಗೆ ಅಂದರೆ ಭಾಷೆಗಳಂದರೆ ಕಲಿಯೋಕ್ಕೆ ನಿಮ್ಗೆ ತುಂಬ ಆಸಕ್ತಿನಾ?
I have interest interest first thing and grasping nature, memory.
Wonderful, wonderful, hats off ನಿಮಗೆ ನಿಜವಾಗ್ಲೂ ಆ ವಿಷಯಕ್ಕೆ. ಆ್ಯಂಡ್ ಇದಾದಮೇಲೆ ನೀವು ತಮಿಳ್ ಚಿತ್ರ ಅಂತ ಕಾಣುತ್ತೆ ಆ್ಯಕ್ಟ್ ಮಾಡಿದ್ದು.
ಇಲ್ಲ, ಅದು ಆದಮೇಲೆ ನಾನು ಊರಿಗೆ ಹೋಗ್ಬಿಟ್ಟೆ, ಕಾಲೇಜಿಗೆ ಹೋಗೋಕ್ಕಾಗ್ತಾಯಿಲ್ಲ, ಮನೇಲೇ ಇದ್ದೆ. ಆವಾಗ ಹಳೆ ದೇವದಾಸ್ ಪ್ರೊಡ್ಯೂಸರ್ ಡಿ ಎಲ್ ನಾರಾಯಣ ಅಂತ ಇದ್ದರು, ಅವರು ಪಿಕ್ಚರ್ ತೆಗಿಬೇಕು ಕೆ ವಿಶ್ವನಾಥ್ ಡೈರೆಕ್ಷನಲ್ಲಿ, ಡಾಕ್ಟರ್ ಅರುಣ ಅಂತ ಒಂದು ನಾವೆಲ್ ಇತ್ತು ತೆಲುಗುಲಿ, ಆ ಪಿಕ್ಚರ್ ಅದು ತೆಗಿಬೇಕು ಅಂತ doctor Aruna character Jamuna madam, ನಾನು ಮಂಗಳ ಅಂತ ಒಂದು ವಿಲೇಜ್ ಹುಡುಗಿ ಕ್ಯಾರೆಕ್ಟ್ರು, ಇದನ್ನು ಮಾಡಿಸ್ಬೇಕು ಅಂತ ನಾನು ಕರ್ಕೊಂಡ್ಬಂದಿದ್ರು.
ಹಾಂ ಹಾಂ
That's how I came to Chennai first.
Okay,
ಬಂದಾಗ ಅದು ಲಕಿಲಿ ಆರ್ ಅನ್ಲಕಿಲಿ ಅದು ಆಗಲಿಲ್ಲ, ಆ ಪಿಕ್ಚರು ತೆಗೆದಿಲ್ಲ, ಟೇಕ್ ಆಫ್ ಆಗಲಿಲ್ಲ.
ಟೇಕ್ ಆಫ್ ಆಗಲಿಲ್ಲ.
ಆವಾಗ ನನಗೆ ತೆಲುಗು ಪಿಕ್ಚರಲ್ಲಿ ಬಂದಿತ್ತು ಒಂದು ಪಿಕ್ಚರು, ಬ್ರತಿಕೆ ಹೋಗು ಪಂಡಗ ಅಂತ, ಆಲ್ ನ್ಯೂ ಆರ್ಟಿಸ್ಟ್ನ ಇಟ್ಟು ಮಾಡ್ತಾಯಿದ್ರು.
ಸೊ ಅದು ನಿಮ್ಮದು ಫಸ್ಟ್.
ಅದರಲ್ಲಿ ಭವಾನಿ, ನಾನು, you know Bhavani, yes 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 ಇಲ್ಲೇ ಇದ್ದಾಳೆ ಭವಾನಿ, ನಾನು, ಇನ್ನೊಬ್ಬರು ಮೂರು ಜನ ಹೀರೋಯಿನ್ಸು, ಮೂರು ಜನ ಹೀರೋಯಿನ್ಸ್ ಇಟ್ಟು ಆ ಪಿಕ್ಚರ್ ತೆಗೆದ್ರು.
ಪಾವ ನಮ್ಮ ಕನ್ನಡ ಭೂತಯ್ಯನ ಮಗ ಇವೆಲ್ಲ ಮಾಡಿದ್ರಲ್ಲ, ವೇರಿ Sheema ಎಲ್ಲಿದ್ದಾರೆ ಅವರು?
ಹಾಗಾಗಿ ನಾನು ಪಿಕ್ಚರ್ಸು, ತೆಲುಗು ಪಿಕ್ಚರ್ಸು ಒಂದು ನಾಲ್ಕೈದು ಪಿಕ್ಚರ್ಸ್ ಮಾಡಿದೆ. ಮಾಡಿದಾಗ ತಮಿಳಿನಲ್ಲಿ ಇಲ್ಲಿ ಚೆನ್ನೈನಲ್ಲಿ ಹೊಸ ಹುಡುಗಿ ಬಂದರೆ ಇಮ್ಮಿಡಿಯೇಟಾಗಿ Telugu Tamil producers they will find.
ಅವಾಗ ತೆಲುಗು ಇಂಡಸ್ಟ್ರಿನೂ ಇಲ್ಲೇ ಇತ್ತು, ಚೆನ್ನೈಯಲ್ಲೇ ಇತ್ತು.
ಇಲ್ಲೇ ಇತ್ತು ತಮಿಳ್, ತೆಲುಗು, ಕನ್ನಡ, ಮಲಯಾಳಂ ಎಲ್ಲ ಇಲ್ಲೇ ಇತ್ತು.
ಹ್ಞೂ, ಮಡ್ರಾಸೆ
ಆವಾಗ ಕನ್ನಡ ಅಲ್ಲಿ ಅಲ್ಲಿ ಬಂದಿದ್ದೆ. ಆವಾಗ Guhanathan sir first picture direct ಮಾಡ್ತಾಯಿದ್ರು, ವಿ ಸಿ ಗುಹನಾಥನ್.
ಕೇಳಿದ್ದೀನಿ ಯಾ.
ಯಾ, ಅವ್ರು ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿದಾಗ ಫಸ್ಟ್ ಹೀರೋಯಿನ್ ಬೇಕು ಅಂತ ಹುಡುಕ್ತಾಯಿದ್ರು. ಆವಾಗ ಈ ಥರ ಒಂದು ತೆಲುಗು ಹುಡುಗಿ ಇದ್ದಾಳೆ ಅಂತ ನನ್ನ ಫೋಟೋಸ್ ತೋರಿಸಿದ್ರು. ನನ್ನ ವೀಡಿಯೋ ಏನಾದರೂ ಇದೆಯಾ, ನೀವು ಪಿಕ್ಚರ್ ಮಾಡಿದ್ರಲ್ಲ, ಯಾವುದಾದ್ರು ಪಿಕ್ಚರ್ ತೋರ್ಸೋಕ್ಕಾಗತ್ತಾ ಅಂದರೆ, ಆವಾಗ ಜನ್ಮ ಜನ್ಮಲ ಬಂಧವು ಅಂತ ವಾಣಿಶ್ರೀ ಅವರು, ನಾನು, ಕೃಷ್ಣ ಮಾಡಿದ್ದೀವಿ ಒಂದು ಪಿಕ್ಚರ್. ಆವಾಗ ರೀಲ್ಸು,
ಹಾಂ, ನೆಗೆಟಿವ್ ಅಲ್ಲ ಅವಾಗ, ಪ್ರಿಂಟು ನೆಗೆಟಿವ್ಸು.
ಆವಾಗ ರೀಲ್ಸ್ ಆ ಪ್ರೊಡ್ಯೂಸರ್ನ ರಿಕ್ವೆಸ್ಟ್ ಮಾಡಿಕೊಂಡು ರೀಲ್ ತಂದು ತಗೊಂಡು ಹೋಗಿ ಕೊಟ್ಟೆ. ಅವ್ರು ನೋಡಿ ಇಮಿಡಿಯೇಟಾಗಿ ಬುಕ್ ಮಾಡಿದ್ರು. First picture as a heroine, Manjal Mugame Varuga, Tamil.
ಈ ಫಿಲ್ಮ್ ನೇಮಮ್ಮ? Tamil. Wow, ಅದು ಸೆನ್ಸೇಷನಲ್ ಫಿಲ್ಮ್ ಅಂತ ಕಾಣತ್ತದು.
Sensational film, and I have become so popular in Tamil. With that I came the Kannada ಬಂತು, ಮಲಯಾಳಂ ಬಂತು, ಎಲ್ಲ.
ಎಸ್ ಮಾ. ಈಗ ನಮ್ಮ ಕರ್ನಾಟಕಕ್ಕೆ ಬರೋದಾಯ್ತಂದರೆ ಬೆಸುಗೆ ನಿಮ್ಮ ಮೊದಲನೇ Kannada cinema, ನಮ್ಮ ಗೀತಪ್ರಿಯ ಅವರು director, Srinath sir, Manjula madam.
ಫಸ್ಟ್ ಪಿಕ್ಚರ್ ಬೆಸುಗೆ. ಎಸ್ S.
So ಹೇಗಮ್ಮ ಕನ್ನಡ ಹೇಗೆ ಕರ್ನಾಟಕದ ನಂಟು ಹೆಂಗೆ ಸ್ಟಾರ್ಟ್ ಆಯಿತು?
ನನಗೆ ಬೆ ತೆಲುಗು ಪಿಕ್ಚರ್ ಮಾಡಿದಾಗ ಮನ್ಮಥರಾವ್ ಅಂತ ಮೇಕಪ್ ಮ್ಯಾನ್ ಇದ್ದರು.
ಹಾಂ
ಅವರು ಗೋಪಾಲ್ ಲಕ್ಷ್ಮಣ್ ಅವ್ರ ಕಂಪ್ನಿಗೆ ಮೇಕಪ್ ಮ್ಯಾನ್ ಆಗಿದ್ದರು.
ಸ್ನೇಹಿತರೆ, ಗೋಪಾಲ್ ಲಕ್ಷ್ಮಣ್ ಅವರು ಅಂತಂದರೆ ಇವತ್ತಿನ ನಮ್ಮ ಚಿತ್ರರಂಗದ ಹೆಮ್ಮೆಯ ನಿರ್ದೇಶಕ ನಾಗಣ್ಣ ಅವರ ಕಂಪ್ನಿ, ಅವರ ತಂದೆಯವರು. ಅಮ್ಮ
ಅವಾಗ ತುಂಬ ಫೇಮಸ್ ಪ್ರೊಡ್ಯೂಸರ್ಸ್ ಅವರು.
ಬಂಗಾರದ ಮನುಷ್ಯ ಪ್ರೊಡ್ಯೂಸರ್ಸ್ ಅವರು.
ಅವ್ರಿಗೆ ಹೇಳಿದರು ಈ ಥರ, ಅವರು ಯಾವುದೋ ಒಂದು English girl character, educated girl character ನೋಡಿದಾಗ ಈ ಥರ ಎಜುಕೇಟೆಡ್ ಗರ್ಲ್ ಬಿ ಎ ಓದಿದ್ದಾರೆ, ಅವಮ್ಮ ತೆಲುಗುಲ್ಲಿ ಮಾಡ್ತಾ ಇದ್ದಾರೆ ಅಂತ ನಾನು ಫೋಟೋಸ್ ತೋರಿಸಿದ್ರು. They liked it and they have taken me as a that English girl character, Lizzy.
Lizzy.
<laughs>
ಏನು ಏನು ಜ್ಞಾಪಕ ಇದೆಯಮ್ಮ? ಫಸ್ಟ್ ಶಾಟ್ ಏನು ತೆಗೆದಿದ್ದು ಏನಾದರೂ ಜ್ಞಾಪಕ ಇದೆ? Anything is in your memory?
Mangaluru ಹೋಗಿದ್ವಿ, Mangaluru song,
Okay,
life is a merry melody, love is a haunting rhapsody, ಆ song.
song first.
ಹಾಂ,
Life is a merry melody.
So ನೀವು ಅವಾಗಲೇ ಅಲ್ಲೇ ಶ್ರೀನಾಥ್ ಸರ್ನ ಇದೆಲ್ಲ ಟೀಮ್ನ ಪರಿಚಯ ಆಗಿದ್ದು, ಗೀತಪ್ರಿಯ ಎಲ್ಲ ಪರಿಚಯ ಆಗಿದ್ದಲ್ಲಿ.
yes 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 yes.
So Kannada industry ಇವಾಗ ನೀವು ತಮಿಳಲ್ಲಿ ವರ್ಕ್ ಮಾಡಿದ್ರಿ, ಹಿಂದಿಲಿ ವರ್ಕ್ ಮಾಡಿದ್ರಿ, ತೆಲುಗುಲಿ ವರ್ಕ್ ಮಾಡಿದ್ರಿ. ಸೊ ಕನ್ನಡ ಇಂಡಸ್ಟ್ರಿಗೆ ಬಂದಾಗ ಈ ಅಲ್ಲಿ ನಮ್ಮ ಕನ್ನಡದ ಅಟ್ಮಾಸ್ಫಿಯರ್ ನೋಡಿ ಏನು ಅನಿಸ್ತಮ್ಮ ನಿಮಗೆ?
ಕನ್ನಡನ ಅಟ್ಮಾಸ್ಫಿಯರ್ ನನಗೆ, ಯಾಕೆಂದರೆ ಅಲ್ಲೆಲ್ಲರೂ ತೆಲುಗು ಗೊತ್ತು, ತೆಲುಗುಲ್ಲಿ ಮಾತಾಡೋರು ಫೆಮಿಲಿಯರ್ ಆಗಿತ್ತು.
ಹಾಂ, ಫೆಮಿಲಿಯರ್ ಇದ್ದರು.
ಶ್ರೀನಾಥಣ್ಣ, ನಾನು ಇಂಡಸ್ಟ್ರಿನಲ್ಲಿ ಅಣ್ಣ ಅಂತ ಕರೆಯೋದು ಶ್ರೀನಾಥಣ್ಣ ಒಬ್ಬರನ್ನ,
ನೈಸ್.
ಶಿವರಾಮಣ್ಣ, ಇವರಿಬ್ಬರನ್ನು ಅಣ್ಣ ಅಂತ ಕರೆಯೋದು ಇಂಡಸ್ಟ್ರಿಯಲ್ಲಿ.
ಶಿವರಾಮಣ್ಣ.
ಅಷ್ಟು ಚೆನ್ನಾಗಿ they use to treat me. ಇನ್ನೊಂದು ಹೇಳಬೇಕು, ಬೆಸಗೆ ಪಿಕ್ಚರಲ್ಲಿ, ಬೆಸಗೆ ಪಿಕ್ಚರ್ನ ಅವ್ರಿಗೆ ಸತ್ಯಪ್ರಿಯ ಅಂತ ಹೆಸರು ಅವ್ರಿಗೆ ಹಿಡಿಸ್ಲಿಲ್ಲ ಗೋಪಾಲ್ ಲಕ್ಷ್ಮಣ್ ಅವ್ರಿಗೆ. ಅನುರಾಧ ನಕ್ಷತ್ರದಲ್ಲಿ ಸ್ಟಾರ್ಟ್ ಮಾಡಿದ್ರು ಆ ಪಿಕ್ಚರ್ನ, ಬೆಸುಗೆ ಪಿಕ್ಚರ್ನ. ಸೊ ಅನುರಾಧ ಅಂತ ಹೆಸರು ನನಗಿಟ್ಬಿಟ್ರು.
ಓ,
ತುಂಬ ದಿನ ಕನ್ನಡ ಇಂಡಸ್ಟ್ರಿಗೆ ಎಲ್ಲರಿಗೂ ಅನುರಾಧ ಅಂತಂದ್ರೇ ಗೊತ್ತು, ನಾನು ಸತ್ಯಪ್ರಿಯ ಅಂತ ಗೊತ್ತಿಲ್ಲ.
ಸತ್ಯಪ್ರಿಯ ಗೊತ್ತಿರಲಿಲ್ಲ.
ಆ ಕನ್ನಡ ಪಿಕ್ಚರ್ಸು ಅದಾದಮೇಲೆ ಮಾಗಿ ಕನಸು, ಮುಗ್ಧ ಮಾನವ, ಪಾವನ್ ಗಂಗಾ, ವೀರ ಸನ್ ಸಿಂಧೂರ ಲಕ್ಷ್ಮಣ, ಈ ಥರ ಪಿಕ್ಚರ್ಸ್ ಎಲ್ಲ ಮಾಡಿದೆ.
ಭಾವನೆ.
ಎಲ್ಲದರಲ್ಲೂ ಅನುರಾಧ ಅಂತಾನೆ.
ಓ,
ಕೊನೆಯಲ್ಲಿ ಧರ್ಮಸೆರೆ ಬಂದಿತ್ತು.
ಧರ್ಮಸೆರೆಗೆ ಬರ್ತೀನಿ, ಸಖತ್ತಾಗಿದೆ ಕತೆ ಧರ್ಮಸೆರೆದು. ಈ ಸತ್ಯವತಿ ಸತ್ಯಪ್ರಿಯ ಆಗಿದ್ಯಾ ಯಾವಾಗಿಂದ
ಸತ್ಯಪ್ರಿಯ ತೆಲುಗುಲಿ ತೆಲುಗುಲಿ because Satyavati ಅನ್ನೋದು ಸ್ವಲ್ಪ ಹಳ್ಳಿ ಕಡೆ ಇರೋ ಥರ ಇದೆ ಅಂತ ಎಲ್ಲರೂ ಆವಾಗ ಸತ್ಯ ಶ್ರೀಪ್ರಿಯ, ಪದ್ಮಪ್ರಿಯ ಈ ಥರ ಪ್ರಿಯಗಳು ತುಂಬ ಬರ್ತಾಯಿತ್ತು.
ತೆಲುಗುನಲ್ಲಿ?
ಸೊ ನನ್ನ ಹೆಸರು ಸತ್ಯಪ್ರಿಯ ಅಂತ.
ಯಾರು ಚೇಂಜ್ ಮಾಡಿದ್ದಮ್ಮ ಅದನ್ನು? ಯಾರು ಚೇಂಜ್ ಮಾಡಿದ್ದು?
ರೈಟರ್ ವೇಟೂರಿ ವೀಟೂರಿ ಅಂತ ಒಬ್ಬರಿದ್ದರು.
ಬಿಟ್ಟು ಯಾ ಏನೋ
ವೀಟೂರಿ ವೇಟೂರಿ ಇಲ್ಲ, ವೇಟೂರಿ ಸುಂದರರಾಮೂರ್ತಿ ಇಲ್ಲ, ವೀಟೂರಿ ಅಂತ ಒಬ್ಬರಿದ್ದರು.
ಓಕೆ ಓಕೆ
ಅವರು ಅವರು ನಮ್ಮ ನಮ್ಮ ತಂದೆಗೆ ಗೊತ್ತಿರೋರು. ಇಲ್ಲಿ ಏನದು ಹೆಸರು ಯಾವುದು ಒಳ್ಳೆಯದು ಅಂತ ಹೇಳಿ ನ್ಯೂಮರಾಲಜಿ ಎಲ್ಲ ನೋಡಿಬಿಟ್ಟು ಸತ್ಯಪ್ರಿಯ ಅಂತ ಹೆಸರಿಟ್ಟರು.
ನ್ಯೂಮರಾಲಜಿ ಎಲ್ಲ ನೋಡಿ. Super super, so nice. ನೀವು ಧರ್ಮಸೆರೆಯಿಂದ ಸತ್ಯಪ್ರಿಯ ಅಂತಾನೆ ಕರ್ನಾಟಕ ಕನ್ನಡದಲ್ಲೂ ಆಗಿದ್ದ ಅಲ್ಲೂ?
ಧರ್ಮಸೆರೆಯಲ್ಲಿ ಸತ್ಯಪ್ರಿಯ ಮಾಡಿದ್ದೆ because I insisted. ಏನಕ್ಕೆಂದರೆ ಎಲ್ಲ ನನ್ನ ಅಕೌಂಟ್ಸು, ಅಗ್ರಿಮೆಂಟ್ಸು ಏನೇ ಆಗಲಿ, ಎಲ್ I C ಗಿಲ್ I C ಏನೇ ಇದ್ರೂ ಸತ್ಯಪ್ರಿಯ ಅಂತಲೇ ಇದೆ. ಸೊ ಅನುರಾಧ ಅಂತ ನಾನು ಅದಕ್ಕೆ ಸರಿಯಾಗಿಲ್ಲ ಅಂತ ನಾನು ಸತ್ಯಪ್ರಿಯ ಅಂತ ಹೆಸರು ಹಾಕಲೇಬೇಕು ಅಂತ ಹೇಳಿ ಟೈಟಲ್ಸಲ್ಲಿ ಸತ್ಯಪ್ರಿಯ ಅಂತ ಹಾಕ್ಸ್ಕೊಂಡೆ.
ಸೊ ನೀವು ಇಂಡಸ್ಟ್ರಿಗೆ ಸೆವೆಂಟಿ ಟು ಸೆವೆಂಟಿ ಫೋರ್ ಅಮ್ಮ ಬಂದಿದ್ದು, ಇಂಡಸ್ಟ್ರಿಗೆ ಬಂದಿದ್ದು
ನಾನು ಚೆನ್ನೈಗೆ ಬಂದಿದ್ದು ಸೆವೆಂಟಿ ಫೋರ್, ತಮಿಳ್ ಇಂಡಸ್ಟ್ರಿಗೆ ಬಂದಿದ್ದು seventy six.
ತೆಲುಗು ತಮಿಳ್ Seventy six. Yes ನೋಡಿ, ನಾವು ಇಲ್ಲಿ ಸತ್ಯಪ್ರಿಯ ಅಂತ ನೀವು ಕನ್ನಡದಲ್ಲಿ ಫಸ್ಟ್ ಸಿನಿಮಾ ಧರ್ಮಸೆರೆ ನೀವು ಮಾಡ್ತಾ ಇರೋಂಗೆ ನೀವು ಒಂದು ಪ್ರೇಮ ಸೆರೆನ ಸಿಗಾಕೋತೀರ ಆ ಸಿನಿಮಾದಲ್ಲಿ. ಸೊ ಸ್ನೇಹಿತರೆ, ಧರ್ಮಸೆರೆ ಅನ್ನೋದು ಮ್ಯಾಮ್ ಅವರ ಪ್ರೊಡಕ್ಷನ್ನೇ. ಅಂದರೆ ಅಫ್ಕೋರ್ಸ್ ಆವಾಗ ಮ್ಯಾಮ್ ಇನ್ನೂ ಮದುವೆ ಆಗಿರಲ್ಲ. ಸಾರು ಮುಕುಂದ ಸರ್ ನಮ್ಮ ಕನ್ನಡದ ಹೆಮ್ಮೆಯ ನಿರ್ಮಾಪಕರು, ಅವರೇ ಆ ಸಿನಿಮಾ ಪ್ರೊಡ್ಯೂಸರು. ಆರತಿ ಮೇಡಮ್ ಅವರ ಬ್ರದರು. ಎಸ್ಮಾ ಸಖತ್ ಮಜಾ ಇದೆ ಅದು ಕತೆ. ಅದು ಅದನ್ನು ನಾನು ಹೇಳ್ಬಿಟ್ಟು ಜನಕ್ಕೆ ಇದು ಮಾಡಿಸಲ್ಲ, ಪ್ರೀತಿ ಹುಟ್ಟೋದು ಜಗಳದಿಂದ ಅಂತ ಕೇಳ್ಪಟ್ಟೆ. ಸೊ ಆ ಜಗಳದಿಂದನೇ ಸ್ಟಾರ್ಟ್ ಆಯ್ತಂತೆ ಮುಕುಂದ ಸರ್ದು ನಿಮ್ಮದು ಒಂದು ಮಾತುಕತೆ, ಪ್ರೀತಿ.
ಹೌದೌದು,
ಹೇಳಿ ಮಾ, ಮುಕುಂದ ಸರ್ ಬಗ್ಗೆ ಹೇಳಿ. ಫಸ್ಟ್ ಟೈಮ್ ಯಾವಾಗ ನೋಡಿದ್ದು ಸಾರ್ನ?
ಅದೆಲ್ಲ ತುಂಬ ಚೆನ್ನಾಗಿರೋದು. ಶ್ರೀನಾಥನ್ನ ಹೇಳಿದೆ ನಾನು, ಪುಟ್ಟಣ್ಣ ಸರ್ ಎಲ್ಲರನ್ನೂ ಹೊಡಿತಾರಂತೆ, ನಾನು ಹೊಡ್ಸ್ಕೊಂಡಿಲ್ಲ, ಅವ್ರು ಹೇಳ್ದಂಗೆ ಮಾಡಿಬಿಟ್ಟೆ.
ಹೇಗಿರೋರು ಪುಟ್ಟಣ್ಣ ಸರ್? ಡೈ ಹಾಂ ಹಾಂ ಅದೊಂದು ನ್ಯೂಸ್ ಇತ್ತು.
ನಾನು ಯಾವಾಗ್ಲೂ I my director's artist, director ಹೇಳ್ಕೊಟ್ರೆ ಹಾಗೆ ಮಾಡಿಬಿಡ್ತೀನಿ.